ಇನ್ನೊಂದು ಇದೆ ಸರ್, ಇಲ್ಲಿಂದ ಕಾಣ್ತದೆ ಒಳಗಡೆ ಇದೆ ಸರ್ ನೇರ.
ಗ್ರಾಸ ಆಗುವಂಥ ಪರಿಸ್ಥಿತಿ ಇದೆ. ಅಂಥ ಸಂದರ್ಭದಲ್ಲಿ ಭಾಳಷ್ಟು ಗ್ರಾಮಗಳು ಮುಳುಗಡೆ ಆಗ್ತವೆ, ಭಾಳಷ್ಟು ಜನ ಪ್ರವಾಹ ಪೀಡಿತ ಪ್ರದೇಶದಲ್ಲಿ ಪೀಡಿತರಾಗ್ತಾರೆ. ಅವ್ರು ಯಾರೂ ಕೂಡ ಹೊರಗೆ ಬರುವುದಿಲ್ಲ, ತಾವಾಗಿ ಬರ್ರಿ ಅಂದರೆ ಬರುವುದಿಲ್ಲ. ಅವ್ರಿಗೆ ಫೋರ್ಸೆಬಲಿ ಸ್ಥಳಾಂತರ ಮಾಡಬೇಕಾಗುತ್ತೆ. ಲಾಸ್ಟ್ ಟೈಮ್ ಹಾಗೆ ಮಾಡಿದ್ದಾರೆ. ಈ ಸಲ ತಾವೇನಾದರೂ ಅವ್ರನ್ನ ನದಿ ಪಾತ್ರದಲ್ಲಿರುವಂಥ ಜನರಿಗೆ ಏನಾದರೂ ಸ್ಥಳಾಂತರ ಮಾಡ್ತಾರೆ?
ಈಗ ಆಲ್ರೆಡಿ ಆ ಕೆಲಸ ತಾವು ಏನು ಹೇಳ್ತಾ ಇದ್ದೀವೋ ನಾವು ಶುರು ಮಾಡ್ಕೊಂಡಿದ್ವಿ. ಸೊ ಕೃಷ್ಣಾ ನದಿನಲ್ಲಿ ನಮ್ಮ ಡಿಸಾಸ್ಟರ್ ಅಲರ್ಟ್ ನಾವು ಎರಡು ಲಕ್ಷ ಕ್ಯೂಸೆಕ್ಸ್ ಮೀರಿದ ನಂತರ ಮಾಡ್ತೀವಿ. ಆದರೆ ನಮ್ಮೆಲ್ಲರಿಗೂ ಅನುಭವ ಇದೆ. ಹಿಂದಿನ ವರ್ಷ ನಾವು ತಾವೆಲ್ಲರೂ ಜೋಡಿ ನಾವೆಲ್ಲರೂ ಒಂದಾಗಿ ಎಲ್ಲ ಕಡೆ ಹೋಗಿ ನೋಡಿ ಬಂದಿದ್ದೀವಿ. ಸೊ ಒಂದೂವರೆ ಲಕ್ಷ ಕ್ಯೂಸೆಕ್ಸ್ ಆದ ತಕ್ಷಣ ನಿಪ್ಪಾಣಿ ಇರ್ಬೋದು, ಇಲ್ಲಿ ಅಥಣಿನಲ್ಲಿ ಸಪ್ತಸಾಗರ್ ಇರ್ಬೋದು. ಸೊ ಸ್ಟಾರ್ಟಿಂಗ್ ಅಂಡ್ ಎಂಡಿಂಗ್ ನಮಗೆ ಪ್ರಾಬ್ಲಮ್ಯಾಟಿಕ್ ಸಿಚುವೇಶನ್ಸ್ ಕ್ರಿಯೇಟ್ ಆಗ್ತವೆ. ಸೊ ಈಗಾಗಲೇ ತಹಶೀಲ್ದಾರ್ ಅವರಿಗೆ ಹೇಳಿ ನಾವು ನಿಪ್ಪಾಣಿ ಇರ್ಬೋದು, ಚಿಕ್ಕೋಡಿ ಇರ್ಬೋದು, ಕಾಗವಾಡ ಇರ್ಬೋದು, ಅಥಣಿ ಇರ್ಬೋದು, ಅಲ್ಲಿ ಪ್ರಾಬ್ಲಮ್ಯಾಟಿಕ್ ವಿಲೇಜಸ್ ಅಲ್ಲಿ ಈಗಾಗಲೇ ಸ್ಥಳಾಂತರ ಮಾಡಲಿಕ್ಕೆ ಆದೇಶವನ್ನು ನೀಡಿದ್ದೀನಿ. ನಿಪ್ಪಾಣಿನಲ್ಲಿ ಒಂದು ಗ್ರಾಮದಲ್ಲಿ ಐವತ್ತು ಜನರನ್ನು ಈಗಾಗಲೇ ಸ್ಥಳಾಂತರ ಮಾಡಿದ್ದೀವಿ.
ಸರ್, ಇನ್ನು ಎಷ್ಟು ಕೇಂದ್ರಗಳಾಗಿದಾವ್ರಿ ಈಗ?
ಈಗ ಟೋಟಲ್ ಜಿಲ್ಲೆನಲ್ಲಿ ಐದ್ನೂರ ಐವತ್ತು ಕೇಂದ್ರಗಳನ್ನು ನಾವು ಸಿದ್ಧಪಡಿಸ್ಕೊಂಡಿದ್ದೀವಿ. ಈಗಿನ ಸಂದರ್ಭದಲ್ಲಿ ನಾವು ನಿನ್ನೆ ಕೂತ್ಕೊಂಡು ಕ್ಯಾಲ್ಕುಲೇಟ್ ಮಾಡಿ ನೋಡುವಾಗ ಅರವತ್ತ್ ಮೂರು ಕೇಂದ್ರಗಳ ಅವಶ್ಯಕತೆ ಬೀಳಬಹುದು. ಆದರೆ ಸದ್ಯಕ್ಕೆ ಬರೀ ಎರಡು ಕೇಂದ್ರಗಳು ಈಗ ಶುರು ಆಗಿದ್ದಾವೆ. ಒಂದು ತಮ್ಮ ಗೋಕಾಕ್ನಲ್ಲಿ ಶುರು ಆಗಿದೆ, ಇನ್ನೊಂದು ನಿಪ್ಪಾಣಿನಲ್ಲಿ ಶುರು ಆಗಿದೆ. ಈಗ ಸದ್ಯಕ್ಕೆ ಇಲ್ಲಿಂದ ನಿಮ್ಗೆ ಎಲ್ಲೆಲ್ಲಿ ತೊಂದರೆ ಆಗಿದೆ?
ಇದು ಇನ್ನೊಂದು ಒನ್ ಫೀಟ್ ಜಾಸ್ತಿ ಇದೆ ಸರ್. ಚಿಕ್ಕಹಳ್ಳಿ ಅಡಿಬಟ್ಟೆ ಅಂತ ಆಲ್ಮೋಸ್ಟ್ ಆಲ್ ಎಲ್ಲ ಸಿಂಪಬಟ್ಟಿ, ಅಡಿಗಿನಾಳ, ಹೊಳತೋಡ, ಬೆಳವಂಕಿ, ಆಮೇಲೆ ಸರ್ ತಳಕಟ್ಟಾಳ ಸರ್, ಕಡೆ ಕಲಾರ್ ಪಪ್ಪ ಅಂತ ಬರುತ್ತೆ ಈ ಸೈಡ್ ಸರ್. ಆ
ರೀಚ್ ಆಗ್ತಾ ಇದೆ ಏಳು ಸಾವಿರ ಫೀಟ್ ಹತ್ರ.
ಸರ್, ಇದೇ ಜಸ್ಟ್ ಇನ್ನು ಇನ್ನೊಂದು ಎಷ್ಟೇ ಸರ್, ಅರವತ್ತಾರು ಸಾವಿರದ ಆರುನೂರ ಐವತ್ತೊಂಬತ್ತು.
ಸೊ ಅರವತ್ತೈದು ಎಪ್ಪತ್ತು ಫೀಟು ಎಪ್ಪತ್ತು ಆರು ಸಾವಿರದ ಐದುನೂರು. ಸೊ ನಿಮಗೆ ಇನ್ನೊಂದು ಫೋರ್ ತೌಸಂಡ್ ಕ್ಯೂಸೆಕ್ಸ್ ಜಾಸ್ತಿ ಆಗಿದೆ ಅಂದ್ರೆ ಗೋಕಾಕ್ ಟೌನ್
ಸರ್, ಗೋಕಾಕ್ ಟೌನ್ ಆಲ್ಮೋಸ್ಟ್ ಆಲ್ ಈಗ ನಿಯರ್ ಅಬೌಟ್ ಸರ್ ನೀರು ಪೂರ್ತಿ ಬಂದಿದೆ ಸರ್.
ಅಲ್ಲಿ ಮೀಟ್ ಮಾರ್ಕೆಟ್ ಕಡೆ ಏನಿದೆ ಸಿಚುವೇಶನ್ ಮನೆ ಇದೆಯಾ? ಎಷ್ಟು ಮನೆಗಳಿಗೆ?
ಕುಂಬಾರ ಓಣಿ ಅಂತ ಬರುತ್ತೆ ಸರ್. ಸರ್, ನಿಯರ್ ಅಬೌಟ್ ಈಗ ಟೂ ಫಿಫ್ಟಿ ಫ್ಯಾಮಿಲಿ ಶಿಫ್ಟ್ ಆಗ್ಯಾವ ಸರ್. ನಮ್ಮ ಕಾಳಜಿ ಕೇಂದ್ರದಲ್ಲಿ ಸರ್ ಈಗ ಅರೌಂಡ್ ಈಗ ನಾವು ಕೌಂಟ್ ಮಾಡ್ತಾ ಇದ್ದೀವಿ sir, two two hundred members Sir, members family count.
ನಮ್ಮ ಕಾಳಜಿ ಕೇಂದ್ರದಲ್ಲಿ ಎಷ್ಟು? Old people, women ಮತ್ತೆ ಪ್ರೆಗ್ನೆಂಟ್ ಲೇಡೀಸ್ ಎಷ್ಟು ಜನ ಇದ್ದಾರೆ ಅದನ್ನ ನೋಡ್ಕೊಳ್ಳಿ.
Sir, ಅದು
ಲಾಸ್ಟ್ ಟೈಮ್ ನಾವು ಒಬ್ಬ ಪ್ರೆಗ್ನೆಂಟ್ ಲೇಡಿನ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡ್ಕೊಂಡಿದ್ವಿ. ಸೊ ನಮ್ಮ ಸೆಂಟರ್ ಅಲ್ಲಿ ಬೇಡ, ಹಾಸ್ಪಿಟಲ್ಗೆ ಶಿಫ್ಟ್.
ಅದೇ ಸರ್, ಜಸ್ಟ್ ಸರ್ ಒಂದು ಪರ್ಮಿಷನ್ ಸರ್. ನಾನು ಹೋಗಿದ್ದೆ ಸರ್. ಆ ಅಜ್ಜಿ ಬಂದಿದೆ ಸರ್, ಶುಗರ್ ಪೇಷಂಟ್ ಅಂತ ಮೆಡಿಸಿನ್ ತಂದಿಲ್ಲ ಅಂತ ಹೇಳಿ ತರ್ತೀನಿ ಸರ್. ಡಾಕ್ಟರ್ ಜೊತೆ ಮಾತಾಡಿ ಅದ್ರ ಜೊತೆ ಎಲ್ಲ ಕೇರ್ ತೊಗೊಂಡು ಅವ್ರು ಇರ್ಲಿಕ್ಕೆ ಇಲ್ಲಿ ಇರ್ಲಿಕ್ಕೆ ಇಲ್ಲ ಕಾಲೇಜ್. ಆಮೇಲೆ ಲೇಟ್ ಮಾಡಿ ಬಂದಿದ್ದಕ್ಕೆ ಲೇಟ್ ಆಗಿದೆ. ಈಗ ಜಸ್ಟ್
ಅಲ್ಲಿ ನೀರಿನ ವ್ಯವಸ್ಥೆ ಎಲ್ಲ
ಎಲ್ಲ ಮಾಡಿ ಸರ್. ಅದೇ ಡಿ ಸಿದಿಂದ ಒಂದು ಒಳ್ಳೆ ಇದೈತೆ ಸರ್.
ನಿಮ್ ಕಡೆ ಮಿಕ್ಕಿದ್ದ ಎಲ್ಲಾ ಪಂಚಾಯತ್ಗಳಲ್ಲಿ ಉದ್ಗಡ್ಡಿ ವಗೇರ ಎಲ್ಲ ಅಲ್ಲಿ ಕಾಳಜಿ ಕೇಂದ್ರಗಳನ್ನು ಸಿ ಅವ್ರು ನಿಮ್ಗೆ ಆಲ್ರೆಡಿ ಹೇಳಿದ್ದಾರೆ
ಆರೋಗ್ಯ. ಹೌದು.
ಸರ್, ಸಾಹೇಬ್ರು ಕೂಡ ವಿಸಿಟ್ ಮಾಡಿದ್ವಿ ಸರ್.
ಪ್ರಕಾರ.
ನಿನ್ನೆ ಕೂಡ ನಾವು ನಾವು ತಾಲೂಕು ಒಂದು ವಿಸಿಟ್ ಮಾಡಿದ್ವಿ. ಎಲ್ಲ ಎಸ್ಟಾಬ್ಲಿಷ್ ಆಗಿದೆ ಸರ್, ನೋಡ್ಕೊಂಡ್ ಬಂದ್ವಿ.
ನಮ್ಮ ಕಾಸ್ವೇ ಗೇಜ್ ಅಲ್ಲಿದೆ ಅಲ್ವಾ, ಆ ಪಾಯಿಂಟ್ ಅಲ್ಲಿ ಲಾಸ್ಟ್ ಟೈಮ್ ಫ್ಲಡ್ ಬಂದಾಗ ಈ- ಆ ಮೇಲೆ ತನಕ ಬಂದಿತ್ತು.
ಹ್ಮ್.
ರೆಡ್ ಕಲರ್ ಕಾಣಿಸ್ತದೆ ಸರ್, ಅದು
Sir sir ಹ್ಞೂ ಹ್ಞೂ.
ಮಾರ್ಕ್ ಮಾಡಿ ಸರ್. ಏಯ್ಟಿ ತೌಸಂಡ್ ಇತ್ತು, ಏಯ್ಟಿ ತ್ರೀ ತೌಸಂಡ್.